ಸ್ನೇಹಿತರೆ, ಬಿಹಾರದಲ್ಲಿ ರೈತ ಮಹಿಳೆಯೊಬ್ರು ತಿಂಗಳಿಗೆ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ತನಕ ದುಡಿತಿದ್ದಾರೆ. ಹೇಗ್ ಗೊತ್ತಾ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಿಹಾರದಲ್ಲಿ ಕೇವಲ ಡ್ರೋನ್ ಹಾರಿಸೋ ಮೂಲಕ ಮುಜಾಫರ್ಪುರ್ ಜಿಲ್ಲೆಯ ಗೋಪಿನಾಥ್ಪುರದಲ್ಲಿರುವಂತಹ ಕಾಜಲ್ ಕುಮಾರಿ ರೈತರಿಗೆ ಸಹಾಯ ಮಾಡ್ತಿದ್ದಾರೆ, ಜೊತೆಗೆ ಆದಾಯವನ್ನ ಕೂಡ ಗಳಿಸ್ತಿದ್ದಾರೆ. ಪುಸಾದ ಆರ್ಪಿಸಿಎಯು ಸುಮಾರು ನಲವತ್ಮೂರು ಮಹಿಳೆಯರಿಗೆ ಫರ್ಟಿಲೈಸರ್ ಕೀಟನಾಶಕಗಳ ಸಿಂಪಡಣೆಯನ್ನ ಡ್ರೋನ್ ಮೂಲಕ ಹೇಗೆ ಮಾಡಬೇಕು ಅನ್ನೋದನ್ನ ಡ್ರೋನ್ ದೀದಿ ಕಾರ್ಯಕ್ರಮದಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಭಾರತ ಸರ್ಕಾರ ಈ ಯೋಜನೆ ಅಡಿಯಲ್ಲಿ ಭಾರತೀಯ ಕೃಷಿಯನ್ನ ಟೆಕ್ನಾಲಜಿ ಬಳಸೋದ್ರಲ್ಲಿ ಉತ್ತೇಜಿಸೋದಲ್ಲದೆ ಕಾರ್ಮಿಕರ ಅಭಾವ, ಸಮಯದ ಅಭಾವವನ್ನ ತಪ್ಪಿಸೋದಕ್ಕೆ ಇದನ್ನ ಪರಿಚಯಿಸಿರುವಂತದ್ದು. ಕಾಜಲ್ ಒಂದು ಎಕರೆ ಸಿಂಪಡಣೆಗೆ ನಾಲ್ನೂರಿಂದ ಐನೂರು ರೂಪಾಯಿ ದುಡ್ಡನ್ನ ತಗೋತಾರೆ. ಒಂದು ಎಕರೆಗೆ ಕೇವಲ ಸಿಂಪಡಣೆ ಮಾಡೋದಕ್ಕೆ ಏಳು ನಿಮಿಷ ಸಾಕಂತೆ. ಈ ಯೋಜನೆ ಆದಷ್ಟು ಬೇಗ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇಂಟ್ರೊಡ್ಯೂಸ್ ಆಗುತ್ತೆ. ಇದರಿಂದ ರೈತ ಮಹಿಳೆಯರಿಗೆ ಉದ್ಯೋಗ ಕೂಡ ಸೃಷ್ಟಿಯಾಗುತ್ತೆ. ನೀವು ಡ್ರೋನ್ ಕಲಿಬೇಕು ಅಂತ ಇದ್ದೀರಾ? ಜಮೀನಲ್ಲಿ ಯಾವತ್ತಾದ್ರೂ ಡ್ರೋನ್ ಅನ್ನ ಹಾರಿಸಿದ್ದೀರಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ.